ಬಹಳ ಕಿಡಿಗೇಡಿ, ಬಹಳ ಕಿಡಿಗೇಡಿ. ಬಹುತೇಕ ಮಂಗ್ಯನ್ ಜಾತಿ ನಂತರ ಯಾರ್ದಾರ ಜಾತಿ ಅಂದ್ರೆ ಅಪ್ಪಾಜಿ ಜಾತಿ. ಒಂದು ಗಿಡ ಉಳಿತಿದ್ದಿಲ್ಲ, ಒಂದು ಕೊಂಬಿ ಉಳಿತಿದ್ದಿಲ್ಲ, ಅಷ್ಟು ತುಂಟನಾಗಿದ್ದೆ. ನಮ್ಮ ಅಜ್ಜ ಚಿಂತೆ ಮಾಡ್ಕೊಂಡ ಕರ್ಕೊಂಡು ಹೋಗಿದ್ದ ಅಮ್ಮವ್ರ ಮುಂದೆ. ಯವ್ವ, ಇವನ್ ಕಾಲಾಗ ಸಾಕಾಗ್ಬಿಟ್ಟಿದೆ, ಭಯಂಕರ ಉಡಾಳದಾನೆವ್ವ ಇವ, ಇವನಿಗೆ ಆಶೀರ್ವಾದ ಮಾಡ್ಯವ್ವ ಇವನಿಗೆ ಅಂತ ಹೇಳಿ ಕರ್ಕೊಂಡು ಹೋದ್ರು ನಮ್ಮ ಅಜ್ಜ. ನಕ್ಕೊಂತ ಅಮ್ಮೋರು ನಗನಗುತ್ತ, ಅವ್ರ ನಗು ಇವತ್ತು ನಾನು ಆ ನಗು ಯಾರ ಮುಖದ ಮೇಲೆ ನೋಡಿಲ್ಲ. ಅಮ್ಮೋರ್ ನಗು ಮೇಲೆ ಇರ್ತಕ್ಕಂಥ ಆ ನಗು, ನಕ್ಕಾಗ ಆ ಮುಖ ಯಾವ ರೀತಿ ತೇಜಸ್ಸು ಬರ್ತಿತ್ತು, ಯಾವ ರೀತಿಯಾಗಿ ಆ ಇದು ಇತ್ತು, ಕಲ್ಪನಾ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಅವಾಗ ಅಮ್ಮ ಅಂದ್ರು, ನಗ್ ನಗ್ ನಗ್ತಾ ಏನಂದ್ರು, ಯಪ್ಪ ನಿನ್ಕಿಂತ ದೊಡ್ಡ ಹೆಸರು ಮಾಡ್ತಾನೆ ಹೋಗಿ, ಚಿಂತೆ ಮಾಡಬಾರ್ದು. ಯವ್ವ ಈಗ ಹತ್ತು ರೂಪಾಯಿ ಕೊಟ್ಟಿಲ್ಲ, ಈಗ ಹೋಗಿ ಖರ್ಚು ಮಾಡ್ಕೊಂಡ ಬಂದ್ಬಿಡ್ತಾನೆ ಅಪ್ಪ ಇವ. ಯವ್ವ ಐದು ರೂಪಾಯಿ ಹತ್ತು ರೂಪಾಯಿ ಈಗ ಜೋರ್ ಮಾಡಿ ಇಸ್ಕೊಂತೇನವ್ವ, ಹೋಗೋಣ ಖರ್ಚು ಮಾಡೇ ಬಂದ್ಬಿಡ್ತಾನವ, ಉಳ್ಸಂಗಿಲ್ಲ, ಒಂದ್ ರೂಪಾಯಿನೂ ಉಳ್ಸಂಗಿಲ್ಲ. ಯಾಕೆಪ್ಪ ಯಾಕೆ ಚಿಂತೆ ಮಾಡ್ತೀವಿ, ಅವನ ಜೀವನದಾಗ ಲಕ್ಷ ಅಂದ್ರೆ ಅಲಕ್ಷ ಆಗ್ತಾವ ಹೋಗುವಂತ ನಮ್ಮ. ಇವು ಎರಡು ಮಾತು ನೂರಕ್ಕೆ ನೂರು ಕೂಡ ನಿಜ ಆಗಿದೆ. ಅಂದ್ರೆ ತಾವು ಹೇಳಿದ್ರಲ್ಲ, ಅವ್ರಿಗೆ ಮುಂದಿನ ಎಲ್ಲಾನು ಕಾಣ್ತಿತ್ತು ಇವ್ರಿಗೆಲ್ಲರಿಗೂ. ಜಗತ್ತು ಎಲ್ಲಿಗೆ ಹೋಗುತ್ತೆ ಅನ್ನೋದು ಗೊತ್ತಿತ್ತು, ಜಗತ್ತು ಎಲ್ಲಿಗೆ ಯಾವ ಕಡೆ ಹೋಗ್ತಾ ಇದೆ ಅಂತ ಗೊತ್ತಿತ್ತು. ಅವರು ಜನನ ಹಾಲ್ಮತದ ಸಮಾಜದಲ್ಲಿ ಬಹಳ ಮಂದಿಗೆ ಗೊತ್ತಿಲ್ಲ. ಮೂರು ವರ್ಷದ ಕೂಸಿದ್ದಾಗ ಆ ಕೂಸು ಬರಗಾಲ ಬಿದ್ದಿತ್ತು, ಡೋಗಿ ಬರಗಾಲ ಅಂತ ಬಿದ್ದಿತ್ತಂತೆ. ಅವ್ರ ತಾಯಿ ಆ ಕೂಸನ್ನ ಕರ್ಕೊಂಡು ಹೋಗ್ತಿರ್ತಾರೆ. ಅದಕ್ಕೆ ಬಹಳ ಹಸಿವಾಗಿರ್ತೈತಿ ಕೂಸಿಗೆ, ಜೋರಾಗಿ ಜೋರಾಗಿ ಅಳ್ತಿರ್ತೈತಿ. ಅವ್ರ ತಾಯಿ ಬಹಳ ಬಡವರು, ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ತಿರ್ತಾವ, ಕರ್ಕೊಂಡು ಚಕ್ಕೊಂಡ್ ಚಕ್ಕೊಂಡು ಹೋಗ್ತಿರ್ತಾವ. ಆ ಗಿಡದ ಕೆಳಗಡೆ ಗುಡದೂರು ದೊಡ್ಡ ಬಸವಾರ್ಯರು ಒಂದು ಗಿಡದ ಕೆಳಗಡೆ ನೆರಳಿನ ಕೆಳಗಡೆ ಕೂತು ಪೂಜೆ ಮಾಡ್ಕೊಂತಿರ್ತಾರೆ. ಅವ್ರ ಪೂಜೆ ಟೈಮ್ ಆಗಿರುತ್ತೆ, ಅಲ್ಲಿ ಕೂತು ಪೂಜೆ ಮಾಡ್ತಿರ್ತಾರೆ. ಈ ಕೂಸಿನ ಅಳು ಅವ್ರಿಗೆ ಕೇಳ್ತೈತಿ, ಅಳೋದನ್ನ ಕೇಳ್ತೈತಿ. ಯಾ ಕೂಸು ಭಾಳ ಅಳ್ತಾ ಇದೆ, ಆ ಯಮ್ಮ ಏನ್ ಮಾಡ್ತಾ ಇದ್ದಾಳೆ ನೋಡಪ್ಪ, ಕರ್ಕೊಂಬರ್ರಿ ಅಂತ ಹೇಳ್ತಾರೆ. ಕರ್ಕೊಂಬರ್ತಾರೆ.
ಆವಾಗ ದೊಡ್ಡ ಬಸವಾರ್ಯವ್ರು ಏನ್ ಹೇಳ್ತಾರೆ, ಯಾಕವ್ವ ಆಕಿಗೆ ಯಾಕಷ್ಟು ನಿಂದಿಸ್ತಾ ಇದ್ದಿ, ಆಕಿಗೆ ಯಾಕಷ್ಟು ಹೊಡ್ಯಾಕತ್ತಿ ನೀನು, ಯಪ್ಪ ಸಾಕಾಗೈತೆ, ಹೊಟ್ಟೆ ಹಸ್ತೈತೆ ಹೊಟ್ಟೆ ಹಸ್ತೈತೆ ಅಂತ ಹೇಳಿ ಅಳಾಕತ್ತಾಳ, ನಾನು ಕೈಯಾಗ ಏನೂ ಇಲ್ಲ, ಏನ್ ಮಾಡ್ಲಿ ಅಂತ ನಾನಂತ ಸುಮ್ಮನೆ ಇರೋ ಮುಂದೆ ಊರು ಮುಟ್ಟಿಂದಾರೆ ತಿನ್ನಿಸ್ತೀನಿ ಅಂತೀನಿ, ಎಲ್ಲರ ಒಂದು ರೊಟ್ಟಿ ಇಸ್ಕೊಂಡು ತಿನ್ನಿಸ್ತೀನಿ ಅಂತೀನಿ, ಅಳಾತೈತೆ ಕೂಸು, ನಾ ಏನ್ ಮಾಡ್ಲಿ ಅಂತ ಅಂದ್ರು. ದೊಡ್ಡ ಬಸವಾರ್ಯರು ದೊಡ್ಡ ಮಹಾಶರಣಿದಾಳಪ್ಪ ಆಕಿ, ನೀ ಮಾಡ್ಬೇಡ ತಾಯಿ ಅದನ್ನ, ಬಾರವ್ವ ಅಂತೇಳಿ ಮಗ್ಗಲು ಕುಂದಿರ್ಸ್ಕೊಂಡು ಆಕಿಗೇನಪ್ಪ ಅಂದ್ರೆ ಪ್ರಸಾದ ಕೊಟ್ಟು ಊಟ ಮಾಡಿಸಿ ಭಾಳ ದೊಡ್ಡ ಶರಣಾಗ್ತಾಳ, ಆಕಿಗೆ ನೀನು ಇದನ್ನ ಮಾಡಕ್ ತೊಂದರೆ ಕೊಡಬೇಡವ್ವ ಅಂತ ಹೇಳಿ. ಆ ತಾಯಿ ದೊಡ್ಡ ಶರಣಾಗ್ತಾಳ ಇದಾಗ್ತೆ, ನೀನೇ ಇಟ್ಕೋ ಹಂಗಾರ, ಎಡವಟ್ಟು ಹೆಣ್ಮಕ್ಳು ಗೊತ್ತಲ್ಲ, ಹಂಗ ನೀನೇ ಇಟ್ಕೋ ಕೊಡ್ತಾನ ನೋಡ್ಯವ್ವ, ನನಗ್ ಕೊಡ್ತೀಯಾ, ನನಗ್ ಕೊಡ್ತೀಯಾ, ಈ ಮಗಳನ್ನ ಕೊಡ್ತೀಯಾ, ಏ ನೀನೇ ಇಟ್ಕೋ ಹೋಗಪ್ಪ. ಆಕಿನ ಇವರು ಕೂಸನ್ನ ತಗೊಂಡು ದೀಕ್ಷೆ ಕೊಡ್ತಾರೆ. ಆ ತಾಯಿಗೆ ದೀಕ್ಷೆ ಕೊಟ್ಟ ಮೇಲೆ ಜಗದ್ಗುರುಗಳು ಇವತ್ತೇನಂತ ಕರೆಸ್ಕೊಂತೀವಿ, ಜಗದ್ಗುರುಗಳು ಪಂಚಪೀಠದ ಜಗದ್ಗುರುಗಳಲ್ಲಿ ರಂಭಾಪುರ ಜಗದ್ಗುರುಗಳು ಬಂದಾಗ ಅಡ್ಡಪಲ್ಲಕ್ಕಿಯ ಮೆರವಣಿಗೆಯನ್ನು ತಿರಸ್ಕಾರ ಮಾಡಿ ನನ್ನ ತಾಯಿ ಮನೆಗೆ ಬಂದೀನಿ, ನಾನು ಅಡ್ಡಪಲ್ಲಕ್ಕಿ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳಿ ಬಂದು ಸಾಷ್ಟಾಂಗ ಹಾಕಿದೆ. ನನ್ನ ಕಣ್ಣಾರೆ ನೋಡಿದ್ದೀನಿ ಸಾಷ್ಟಾಂಗ ಹಾಕಿದೆ.